ದಕ್ಷಿಣ Kannada ಎಂಬ BJP ಯ ಭದ್ರ ನೆಲೆಯಲ್ಲಿ ಈ ಸಲ Congress ಬಾವುಟ ಹಾರುತ್ತಾ? ಕಡಲ ತಡಿಯಲ್ಲಿ ಕಮಲ ಪಡೆಯ ಮೂವತ್ತ ಮೂರು ವರ್ಷಗಳ ಗೆಲುವಿನ ನಾಗಾಲೋಟಕ್ಕೆ ಕಡಿವಾಣ ಬಿತ್ತ. ಪದ್ಮರಾಜ್ ಪೂಜಾರಿ ಅವರು ಕೇಸರಿ ಕೋಟೆಯನ್ನ ಹೊಡೆದು ಹಾಕಿದ್ರ. ಈ ಬಾರಿ Congress ಅಭ್ಯರ್ಥಿ ಹೊಸ ಇತಿಹಾಸ ಬರೀತಾರ? ಕರ್ನಾಟಕದಲ್ಲಿ ಮೊದಲನೇ ಹಂತದ ಮತದಾನ ಮುಗಿದಿದೆ. ಹದಿನಾಲ್ಕು ಕ್ಷೇತ್ರಗಳ ಹಣೆಬರಹ ಇವಿಎಂನಲ್ಲಿ ಭದ್ರವಾಗಿದೆ. ಈ ಪೈಕಿ ಜಿದ್ದಾಜಿದ್ದಿನ ಕಣವಾಗಿದ್ದ ದಕ್ಷಿಣ Kannada ಲೋಕಸಭೆಯ ಬಗ್ಗೆ ಮತದಾನ ಮುಗಿದ ಬಳಿಕವೂ ಚರ್ಚೆಗಳು ಜೋರಾಗಿದೆ. ದಕ್ಷಿಣ ಕನ್ನಡದಲ್ಲಿ ಈ ಸಲ ಎಪ್ಪತ್ತೇಳು ಪರ್ಸೆಂಟ್ ಮತದಾನವಾಗಿದೆ. ಈಗ ಗೆಲ್ಲೋದು ಯಾರು ಎಂಬ ಚರ್ಚೆಗಳು ಈಗಾಗಲೇ ಆರಂಭವಾಗಿದೆ. ದಕ್ಷಿಣ Kannada ಕಳೆದ ಮೂವತ್ತ ಮೂರು ವರ್ಷಗಳಲ್ಲಿ ಒನ್ ಸೈಡೆಡ್ ಆಗಿತ್ತು. ಲೈಟ್ ಕಂಬ ನಿಲ್ಲಿಸಿದ್ರೂ BJP ಗೆಲ್ಲುತ್ತೆ ಎಂಬ ಮಾತುಗಳು ಚಾಲ್ತಿಯಲ್ಲಿ ಇದ್ವು. ಆದರೆ ಈ ಸಲ ದಕ್ಷಿಣ ಕನ್ನಡದ BJP ಭದ್ರ ನೆಲೆ ಅಲುಗಾಡಿದ್ದು, Congress ಗೆಲ್ಲಬಹುದು ಎಂಬ ಮಾತುಗಳು ಕೇಳಿ ಬರ್ತಾ ಇರೋದು ವಿಶೇಷ. ಚುನಾವಣಾ ಪ್ರಚಾರ ಸಮಯದಲ್ಲಿ ಮಾತ್ರವಲ್ಲ, ಮತದಾನ ಮುಗಿದ ಬಳಿಕವೂ Congress ಅಭ್ಯರ್ಥಿ ಪದ್ಮರಾಜ್ ಪೂಜಾರಿ ಪರವಾದ ಮಾತುಗಳೇ ಕೇಳಿ ಬರ್ತಾ ಇದೆ. ಜಿಲ್ಲೆಯ ಬಹುಸಂಖ್ಯಾತ ಬಿಲ್ಲವ ಸಮುದಾಯದ ಸಾಮಾಜಿಕ ಮುಖಂಡ ಪದ್ಮರಾಜ್ ಪೂಜಾರಿ ಅವರು ಮೂವತ್ತ ಮೂರು ವರ್ಷಗಳ BJP ಯ ಭದ್ರನೆಲೆಯನ್ನ ಛಿದ್ರ ಮಾಡಿದ್ದಾರೆ ಎಂಬ ವಿಶ್ಲೇಷಣೆಗಳು ನಡೀತಾ ಇದೆ. ಪದ್ಮರಾಜ್ ಗೆದ್ದಾಗಿದೆ ಎಂಬ ವಿಶ್ವಾಸ Congress ನಲ್ಲಿದ್ರೆ ಬ್ರಿಜೇಶ್ ಚೌಟಾಗೆ ಕಷ್ಟ ಇದೆ ಎಂದು BJP ಗರೇ ಮಾತನಾಡಿಕೊಳ್ತಾ ಇದ್ದಾರೆ. ಒಂದ್ ವೇಳೆ BJP ಗೆದ್ರೂ ಅಂತರ ತುಂಬಾ ಕಡಿಮೆ ಇರುತ್ತೆ ಎಂಬುದು BJP ಗರ ಲೆಕ್ಕಾಚಾರ. BJP ಸೋಲುವ ಸಾಧ್ಯತೆಯೂ ಉಂಟು ಎಂಬ ಆತಂಕವೂ ಅವರಲ್ಲಿದೆ. ಈವರೆಗೆ ದಕ್ಷಿಣ ಕನ್ನಡವನ್ನ ಸಲೀಸಾಗಿ ಗೆದ್ದು ಬರ್ತಾ ಇದ್ದ BJP ಈ ಸಲ ಆತಂಕದಲ್ಲಿರೋದು ಸತ್ಯ. ಅದಕ್ಕೆ ಕಾರಣ ಹಲವಾರಿದೆ. ಜಿಲ್ಲೆಯ ಬಹುಸಂಖ್ಯಾತ ಸಮುದಾಯವಾದ ಬಿಲ್ಲವರಲ್ಲಿ ರಾಜಕೀಯ ಪ್ರಜ್ಞೆ ಮೂಡಿದ್ದು ಮತ್ತು ಅದಕ್ಕೆ ತಕ್ಕಂತೆ Congress ಪಕ್ಷ ಬಿಲ್ಲವ ಸಮುದಾಯದ ಸಜ್ಜನ ಮುಖಂಡನನ್ನ ಅಭ್ಯರ್ಥಿ ಮಾಡಿದ್ದು BJP ಗೆ ದೊಡ್ಡ ಹೊಡೆತ ನೀಡಿತು. Congress ಅಭ್ಯರ್ಥಿಯ ಅರ್ಹತೆ, ಯೋಗ್ಯತೆ, ಹಿನ್ನೆಲೆಗಳು Congress ಗೆ ಪ್ಲಸ್ ಆಯಿತು. ಟಿವಿ ಡಿಬೇಟ್ನಲ್ಲಿ ಚೌಟ ಮತ್ತು ಪೂಜಾರಿ ಮುಖಾಮುಖಿಯಾದಾಗ BJP ಅಭ್ಯರ್ಥಿಗೆ ಮತ್ತಷ್ಟು ಹೊಡೆತ ಬಿತ್ತು. ಪದ್ಮರಾಜ್ ಪೂಜಾರಿ ಮುಂದೆ BJP ಯ ಧರ್ಮ ರಾಜಕಾರಣಕ್ಕೆ ಹಿನ್ನಡೆಯಾಯಿತು. ಇನ್ನೊಂದೆಡೆ ಬಿಲ್ಲವ ಸಂಘ ಸಂಸ್ಥೆಗಳು ಪದ್ಮರಾಜ್ ಪೂಜಾರಿ ಪರವಾಗಿ ನಿಂತಿರುವ ಚಿತ್ರಣ ಕಂಡು ಬಂದಿದೆ. ಸತ್ಯಜಿತ್ ಸುರತ್ಕಲ್ ಎಂಬ ಹಿಂದುತ್ವದ ಮುಖಂಡ ಕೂಡ Congress ಅಭ್ಯರ್ಥಿಯನ್ನ ಬೆಂಬಲಿಸಿದ್ರು. ಇನ್ನು ಜಿಲ್ಲೆಯಲ್ಲಿ ಗಣನೀಯ ಪ್ರಮಾಣದಲ್ಲಿರುವ ಅಲ್ಪಸಂಖ್ಯಾತರು ಪೂಜಾರಿ ಜೊತೆ ಬಲವಾಗಿ ನಿಂತಿದ್ರು. SDPI, ಸಿಪಿಎಂ, ಎಎಪಿ ಪಕ್ಷ ಕೂಡ ಪದ್ಮರಾಜ್ ಅವರನ್ನ ಬೆಂಬಲಿಸಿದ್ರಿಂದ ಮತ ವಿಭಜನೆಯೂ ಆಗಿಲ್ಲ. ಮತ್ತೊಂದೆಡೆ ಸೌಜನ್ಯ ಪರವಾದ ಹೋರಾಟ BJP ಗೆ ಹೊಡೆತ ಕೊಟ್ಟಂತಿದೆ. ಅಲ್ಲದೆ ದಕ್ಷಿಣ ಕನ್ನಡ BJP ಯಲ್ಲಿ ಬಣ ರಾಜಕೀಯ ಕೂಡ BJP ಗೆ ಹಿನ್ನಡೆ ಮಾಡಿರೋ ಸಾಧ್ಯತೆ ಇದೆ. ನಳಿನ್ ಕುಮಾರ್ ಕಟೀಲ್, ಭರತ್ ಶೆಟ್ಟಿ, ವೇದವ್ಯಾಸ್ ಕಾಮತ್ ಮತ್ತು ಹರೀಶ್ ಪೂಂಜಾ ಅವರಿಗೆ ಬ್ರಿಜೇಶ್ ಚೌಟ ಜೊತೆ ಸಮಾಧಾನ ಇಲ್ಲ ಎಂಬ ಮಾತುಗಳು BJP ಯ ಒಳಗಿಂದಲೇ ಕೇಳಿ ಬರ್ತಾ ಇದೆ. ಎಲ್ಲ ವಿಚಾರ ವಿವಾದಗಳು Congress ಅಭ್ಯರ್ಥಿಗೆ ಪ್ಲಸ್ ಪಾಯಿಂಟ್ ಆಗಿರುವಾಗಲೇ ಸಿದ್ದರಾಮಯ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಕೂಡ ಕೈ ಹಿಡಿದಿದೆ ಎಂಬ ವಿಶ್ವಾಸ ಕಾಂಗ್ರೆಸ್ಸಿಗರಲ್ಲಿದೆ. ಮಹಿಳಾ ಮತದಾರರ ವೋಟ್ Congress ಗೆ ಬಿದ್ದಿದೆ ಎಂಬ ನಂಬಿಕೆ ಕಾಂಗ್ರೆಸ್ಸಿಗರಲ್ಲಿದೆ. ದಕ್ಷಿಣ ಕನ್ನಡ ಲೋಕಸಭಾ ಅಖಾಡವನ್ನ ಗಮನಿಸಿದರೆ ಅಲ್ಲಿ ಚೌಟ ಅವರಿಗಿಂತ ಪದ್ಮರಾಜ್ ಪೂಜಾರಿಯೇ ಹೆಚ್ಚು ಫೋಕಸ್ ಆಗಿದ್ರು. ಪದ್ಮರಾಜ್ ಪೂಜಾರಿ ಅವರು ಹೋದಲ್ಲೆಲ್ಲ ಭರ್ಜರಿ ಜನಬೆಂಬಲ ವ್ಯಕ್ತವಾಗಿತ್ತು. Congress ಅಭ್ಯರ್ಥಿಗೆ ವ್ಯಾಪಕ ಬೆಂಬಲ ವ್ಯಕ್ತವಾಗಿತ್ತು. ರೋಡ್ ಶೋಗಳಲ್ಲಿ ಜನರ ದಂಡೆ ಹರಿದು ಬಂದಿತ್ತು. ಅತ್ತ BJP ಅಭ್ಯರ್ಥಿಯ ಪ್ರಚಾರ ಮಂಕಾಗಿತ್ತು. ಚೌಟ ಅವರ ಮಾತುಗಳು ಕಡಿಮೆ ಇತ್ತು. ಮೋದಿ ಮತ್ತು ಹಿಂದುತ್ವ ಬಿಟ್ಟರೆ ಅವರ ಬಾಯಲ್ಲಿ ಬೇರೆ ಮಾತುಗಳೇ ಇರಲಿಲ್ಲ. ಕೊರಗಜ್ಜನಿಗೆ ನ್ಯಾಯ ಕೊಡ್ತೇನೆ ಎಂಬ ಚೌಟ ಹೇಳಿಕೆ ಅವರ ಬಾಯನ್ನೇ ಕಟ್ಟಿಹಾಕಿತ್ತು. ಇತ್ತ ಪದ್ಮರಾಜ್ ಪೂಜಾರಿ ಭಾಷಣದ ಮೂಲಕ ಗಮನ ಸೆಳೆದರು. ದಕ್ಷಿಣ ಕನ್ನಡದ ಅಭಿವೃದ್ಧಿಯ ಬಗ್ಗೆ ಮಾತನಾಡಿದರು. ಜನರ ಬದುಕಿನ ಬಗ್ಗೆ ಮಾತನಾಡಿದರು. ಪ್ರೀತಿ, ಸ್ನೇಹ, ವಿಶ್ವಾಸ, ಸೌಹಾರ್ದತೆಯ ಬಗ್ಗೆ ಮಾತನಾಡಿದರು. ದಕ್ಷಿಣ ಕನ್ನಡ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಯ ಜೊತೆ ಸಾಮರಸ್ಯ, ಗತವೈಭವವನ್ನ ಮರುಸ್ಥಾಪಿಸ್ತೇನೆ ಎಂದು ಅವರು ಕೊಟ್ಟ ಭರವಸೆ ಮತದಾರರ ಗಮನ ಸೆಳೆದಿತ್ತು. ಈ ಸಲ ಯಾವ ಆಂಗಲ್ನಿಂದ ನೋಡಿದ್ರೂ BJP ಅಭ್ಯರ್ಥಿ ಬ್ರಿಜೇಶ್ ಚೌಟ ಅವರಿಗಿಂತ Congress ಅಭ್ಯರ್ಥಿ ಪದ್ಮರಾಜ್ ಪೂಜಾರಿ ಅವರು ಒಂದು ಹೆಜ್ಜೆ ಮುಂದಿದ್ರು. ಒಂದು ಹೆಜ್ಜೆ ಅಲ್ಲ, ತುಂಬಾ ಹೆಜ್ಜೆ ಮುಂದಿದ್ರು. ಈ ಸಲ ಪದ್ಮರಾಜ್ ಪೂಜಾರಿ ಗೆಲ್ಲುವುದು ಖಚಿತ ಎಂಬ ವಿಶ್ವಾಸ ಕಾಂಗ್ರೆಸ್ಸಿಗರಲ್ಲಿದೆ. BJP ಯವರಲ್ಲಿ ಆ ವಿಶ್ವಾಸ ಕಂಡು ಬರ್ತಾ ಇಲ್ಲ. ಇದು ನಿಜವಾದರೆ ಪದ್ಮರಾಜ್ ಪೂಜಾರಿ ಅವರು ಗೆದ್ದು ಬಂದ್ರೆ ದಕ್ಷಿಣ ಕನ್ನಡದಲ್ಲಿ ಹೊಸ ಚರಿತ್ರೆ ಶುರುವಾಗಲಿದೆ. ಅದು ಇಡೀ ರಾಜ್ಯ ರಾಜಕೀಯದ ಮೇಲೆ ಪ್ರಭಾವ ಪರಿಣಾಮ ಬೀರಲಿದೆ. ಪದ್ಮರಾಜ್ ಪೂಜಾರಿ ಅವರು ಕೇಸರಿ ಕೋಟೆಯಲ್ಲಿ Congress ಬಾವುಟವನ್ನು ಹಾರಿಸಿದರೆ ಇಡೀ ಇಂಡಿಯಾನೇ ಅವರತ್ತ ತಿರುಗಿ ನೋಡಲಿದೆ. ಪದ್ಮರಾಜ್ ಪೂಜಾರಿ ಗೆದ್ದು ಬಂದರೆ ಕರಾವಳಿಯಲ್ಲಿ ಹೊಸ ಮಾಸ್ ಲೀಡರ್ ಒಬ್ಬನ ಉದಯವಾಗಲಿದೆ.